ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರುಜಿ. ಈ ಅಮಾವಾಸ್ಯೆ ಹುಣ್ಣಿಮೆಗೆ Varahi ದೇವಿ ದೀಕ್ಷೆ ಕೊಡ್ತಾ ಇದ್ದೇವೆ. Varahi ದೇವಿ ದೀಕ್ಷೆಯಿಂದ Varahi ದೇವಿ ದೀಕ್ಷೆ ಪಡೆಯುವ ವ್ಯಕ್ತಿಗಳು 21 ದಿನ ನಾವು ಕೊಡುವ ಮಂತ್ರವನ್ನು ಜಪ ಮಾಡಬೇಕು, ಅದನ್ನು ಸಿದ್ಧಿ ಮಾಡಿಕೊಳ್ಬೇಕು. ಸಿದ್ಧಿಯಾದ ನಂತರ ನಿಮ್ಮಲ್ಲಿಗೆ ಬರುವ ಭಕ್ತರಿಗೆ ಅವರ ಸಮಸ್ಯೆಗಳನ್ನು, ಕಷ್ಟಗಳನ್ನು ನಿಮ್ಮ Varahi ದೇವಿಯಮ್ಮ ತಾಯಿ ರೂಪದಲ್ಲಿ ಅಥವಾ ಇಷ್ಟ ದೇವತೆಯ ರೂಪದಲ್ಲಿ ನಿಮಗೆ ಬಂದು ತಿಳಿಸುತ್ತದೆ. ಅವರ ನಿಮ್ಮ ಮುಂದೆ ಬಂದು ಕುಳಿತುಕೊಳ್ಳುವ ಭಕ್ತರಿಗೆ ಅವರ ಸಮಸ್ಯೆಗಳನ್ನು, ಪರಿಹಾರವನ್ನು ತಾವು ತಿಳಿಸಬಹುದು. ಈ ದೀಕ್ಷೆ ವಿಶೇಷವಾಗಿ Varahi ಅಮ್ಮ ದೇವಿ ದೀಕ್ಷೆ. ದೀಕ್ಷೆ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ, ಕರೆ ಮಾಡಿ ಬುಕ್ ಮಾಡ್ಕೊಳ್ಳಿ. ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.